ಕಾನನ ಈ ಮಾಸಪತ್ರಿಕೆಯ ಮೂಲ ಉದ್ದೇಶ ಇಷ್ಟೇನೆ, ಅದು ತುಂಬ ಜನಕ್ಕೆ ತಲುಪಬೇಕು, ಸ್ಕೂಲ್ ಮಕ್ಕಳಲ್ಲಿ ಪರಿಸರದ ಬಗ್ಗೆ ಕಾಳಜಿ, ಆಸಕ್ತಿ ಇದೆಲ್ಲ ಬರಬೇಕು ಅನ್ನೋ ಒಂದು ಉದ್ದೇಶ. ಸೊ ಅದೊಂದು ಈಡೇರಿದ್ರೆ ಕಾನನ ಮಾಸಪತ್ರಿಕೆ ನಡ್ಸ್ಕೊ ಬರ್ತಾ ಇರೋದಕ್ಕೂ ತುಂಬ ಸಂತೋಷ ಆಗುತ್ತೆ. ಮತ್ತೆ ಕಾನನ ಮಾಸಪತ್ರಿಕೆ ಫ್ರೀ ಇರೋದ್ರಿಂದ ಜಸ್ಟ್ ಒಂದು ಇಮೇಲ್ ID ಕಳಿಸಿ ನಾನು ರಿಜಿಸ್ಟರ್ ಮಾಡ್ಕೋಬೇಕು ಅಂತ ಹೇಳಿದರೆ ಸಾಕು, ಅವ್ರಿಗೆ ಪ್ರತಿ ತಿಂಗಳು ಕಾನನ ಮಾಸಪತ್ರಿಕೆ ತಲುಪುತ್ತೆ ಇಮೇಲ್ ಮುಖಾಂತರ. ಮತ್ತು ಅದನ್ನು ಯಾರು ಬೇಕಾದರೂ ಅವರೇ ಸ್ವತಃ ಪ್ರಿಂಟ್ಸ್ ತೆಗೆದು ಸ್ಕೂಲ್ ಮಕ್ಕಳಿಗೆ ಡಿಸ್ಟ್ರಿಬ್ಯೂಟ್ ಮಾಡ್ಬೋದು. ಅವೇರ್ನೆಸ್ ಬರೋದಕ್ಕೆ, ಮಕ್ಕಳಿಗೆ ಅರಿವು ಮೂಡಿಸೋದಕ್ಕೆ ಪರಿಸರದ ಬಗ್ಗೆ ಇದು ಒಂದು ಮಾಧ್ಯಮ ಅಂತ ಹೇಳ್ಬೋದು. ಸೊ ಎಲ್ಲರೂ ಕೂಡ ಯಾರು ಬೇಕಾದರೂ ಕೂಡ, ಮಕ್ಕಳು, ಯುವಕರು, ದೊಡ್ಡವರು, ಯಾರು ಬೇಕಾದರೂ ಕೂಡ ಕಾನನ ಈ ಮಾಸಪತ್ರಿಕೆ ಲೇಖನಗಳನ್ನು ಬರಿಬೋದು, ಛಾಯಾಚಿತ್ರಗಳನ್ನ ಕಳಿಸ್ಬೋದು. ಅದೊಂದು ಬಿಗಿನರ್ಸ್ಗೆ ಒಂದು ಪ್ಲಾಟ್ಫಾರ್ಮ್ ಕೂಡ ಆಗಿ ಇದೆ ಅನ್ನೋದಕ್ಕೆ ತುಂಬ ಖುಷಿ ಆಗುತ್ತೆ. ಸೊ ನಾವು ಕೂಡ ಕಾನನಕ್ಕೆ ತುಂಬ ಲೇಖನಗಳನ್ನು, ಛಾಯಾಚಿತ್ರಗಳನ್ನ ಕೊಡ್ತಿರ್ತೀವಿ. ಸೊ ನೀವು ಕೂಡ ಇದಕ್ಕೆ ನೋಂದಾಯಿಸ್ಕೋಬೋದು ಮತ್ತು ನಿಮ್ಮ ಕಾಂಟ್ರಿಬ್ಯೂಷನ್ ಕೂಡ ಇದಕ್ಕೆ ಕೊಡ್ಬೋದು ಅಂತ ಈ ಮೂಲಕ ಹೇಳಕ್ಕೆ ಇಷ್ಟಪಡ್ತೀನಿ.